ಪಂಚಾಯಿತಿಯಲ್ಲಿ ಇವತ್ತು ಇಂದಿರಾ ಕ್ಯಾಂಟೀನ್ ಓಪನ್ ಮಾಡಿದ್ವಿ ಅಂದ್ರೆ ಇಂದಿರಾ ಗಾಂಧಿ ಅವರು ಆ ಕಾಲದಲ್ಲಿ ಬಡವರಿಗೆ ಮನೆ ಕೊಡ್ತಾ ಇದ್ರು ಇಂದ್ರಮ್ಮ ಹು ಇಂದ್ರ ಈಗ್ಲೂ ಊರಲ್ಲಿ ಇಂದ್ರಮ್ಮ ಇಲ್ ಪೊಲೆ ಇಬ್ಬಲೇ ಅದು ಅಂತ ಹೇಳ್ತಾರೆ ಅಂಗೇಳ್ತಾರೆ ಸರ್ ಈಗಲೂ ಹಳ್ಳಿಗಳಲ್ಲಿ ಇಂದ್ರಮ್ಮ ಹಿಲ್ ಅಂತ ಹೇಳ್ತಾರೆ ಆ ಕಾಲದಿಂದಾನು ಪೆನ್ಷನ್ ಮಾಡಿದ್ದು ಕಾಂಗ್ರೆಸ್ ಪಕ್ಷ ಜನರಿಗೆ ಪೆನ್ಷನ್ ಕೊಡೋದು ಮನೆಗಳು ಫ್ರೀ ಆಗಿ ಕೊಟ್ಟಿದ್ದು ಅಕ್ಕಿ ಫ್ರೀ ಆಗಿ ಕೊಟ್ಟಿದ್ದು ಇದನ್ನ ಸ್ವಾತಂತ್ರ್ಯ ಬಂದಾಗಿಂದ ಕಾಂಗ್ರೆಸ್ ಪಕ್ಷ ನಮ್ಮ ಇಂದಿರಾ ಗಾಂಧಿ ಅವರು ರಾಜೀವ್ ಗಾಂಧಿ ಅವರು ನೆಹರು ಅವರು ಇವೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅದನ್ನ ಕಂಟಿನ್ಯೂ ಆಗಿ ನಮ್ಮ ಸಿದ್ದರಾಮಣ್ಣ ಅವರು ಅಕ್ಕಿ ಎಕ್ಸ್ಟ್ರಾ ಕೊಟ್ಟರು ಆಮೇಲೆ ಇಂದಿರಾ ಕ್ಯಾಂಟೀನ್ ಶಾಲೆ ಮಕ್ಕಳಿಗೆ ಕಾಲೇಜಿನ ಮಕ್ಕಳಿಗೆ ಎಲ್ಲ ರೈಲು ಬಾಂಧವರು ಮಾರ್ಕೆಟ್ಗೆ ತರಕಾರಿ ತಗೊಂಡು ಬರ್ತಾರೆ ಅವರು ಟಕ್ಕಂತ ಊಟ ಸಿಗೋದಿಲ್ಲ ಆ ದುಡ್ಡು ಅವ್ರ ಹತ್ರ ಇರೋದಿಲ್ಲ ಅವಾಗ ಐದು ರೂಪಾಯಿ ಐದು ರೂಪಾಯಿ ಇಲ್ಲಿ ಊಟ ಮಾಡ್ಬೋದು ಅನ್ನೋದು ಉದ್ದೇಶದಿಂದ ಕರ್ನಾಟಕದಲ್ಲಿ ಹಸುಮುಕ್ತ ಕರ್ನಾಟಕ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಮಲ್ಲಿಕಾರ್ಜುನ್ ಖರ್ಗೆ ಸರ್ ಅವರು ಆಗ್ಲಿಂದರೂ ಇದನ್ನು ಮಾಡಬೇಕು ಒಂದು ಉದ್ದೇಶದಿಂದ ಇವತ್ತು ಎಂಟೇರ್ ಕರ್ನಾಟಕದಲ್ಲಿ ನಾವು ಮಾಡ್ಕೊಂಡು ಬಂದು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರೆಗೂ ನಡೆಯುತ್ತೆ ಆಮೇಲೆ ಬೇರೆ ಸರ್ಕಾರ ಬಂದ ಮೇಲೆ ಇಂದಿರಾ ಕ್ಯಾಂಟೀನಲ್ಲಿ ಬಂದ್ ಮಾಡಬೇಕು ಇಂದಿರಾ ಕ್ಯಾಂಟೀನ್ ಬಂದ್ ಮಾಡಬೇಕು ಏನು ಸರ್ ಬಂದ್ ಮಾಡಿದ್ರು ಇಲ್ಲೋ ಸರ್ ಅವ್ರು ಸರ್ಕಾರ ಇದ್ದಾಗ ಬಂದ್ ಮಾಡಬೇಕಿರು ತಿರ್ಗಾ ಸಿದ್ದರಾಮಯ್ಯ ಅವರು ಬಂದ್ ಮಾಡಬಾರ್ದು ನಮ್ಮ ಬಡಬಕ್ಕರಿಗೆ ಉಪಯೋಗವಾಗುವಂಥದ್ದು ಇದು ಇರಬೇಕು ಕಾರ್ಮಿಕರು ಅವರು ಇವರು ತಿನ್ನಬೇಕು ಸ್ಟೂಡೆಂಟ್ಸ್ಗೆಲ್ಲ ಉಪಯೋಗ ಆಗುತ್ತೆ ಅಂತ ತಿರ್ಗ ನಾವು ಸ್ಟಾರ್ಟ್ ಮಾಡಿದ್ವಿ ಆದಷ್ಟು ಬೇಗ ಮಾಡಬೇಕು ಅಂತೇಳಿ ಕಟ್ಟಡವನ್ನು ಯಾಕೆಂದ್ರೆ ತಿಂಗಳಲ್ಲಿ ಓಪನ್ ಮಾಡ್ತಾ ಇದ್ದೀವಿ ತಿರ್ಗ ಇದೇನು ಕರೆಕ್ಟಾಗಿ ಕ್ಲೀನಿಂಗ್ ಮಾಡೋದು ಏನಾದರೂ ಬಿದೋಗ್ಬಿಟ್ರೆ ಆಮೇಲೆ ಯಾರ ಮೇಲೆ ಬರೋದು ನಮ್ಮ ಮೇಲೆ ಬರೋದು ಅದಕ್ಕೆ ಬೇಡ ಅಂತ ಕರೆಕ್ಟಾಗಿ ಕನ್ಸ್ಟ್ರಕ್ಷನ್ ಮಾಡಿ ಕರೆಕ್ಟಾಗಿ ಮಾಡಿಕೊಂಡು ಬಂದಿದ್ದೀವಿ ಆಮೇಲೆ ಇದು ಈಗ ಸಾಯೇಬ್ರಲ್ಲಿ ನನಗೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೆ ಬಿ ಸ್ಟೇಷನ್ ಬೆಸ್ಕಾಂ ಸ್ಟೇಷನ್ ರೆಡಿ ಆಗಬೇಕು ಇನ್ನೂ ರೆಡಿಯಾಗಿಲ್ಲ ಆಲ್ರೆಡಿ ಸರ್ ಇನ್ನು ಟೆನ್ ಅಲ್ಲಿ ಓಪನ್ ಮಾಡ್ತಾರೆ ಅದಕ್ಕೆ ಲೈನ್ ಎಲ್ಲಿಂದ ಎಲ್ಲಿದ್ದಾರೆ ಅಂದರೆ ನಮ್ಮ ಇದು ಮಾಸ್ತೇನಲ್ಲಿ ಚಿಂತಾಮಣಿ ಇದೆ ಮಾಸ್ತೇನಲ್ಲಿ ಮಸ್ತೇನಲ್ಲಿ ಮಸ್ತೇನಹಳ್ಳಿಯಿಂದ ಆಲ್ರೆಡಿ ಲೈನ್ ತಗೊಂಡು ಬಂದಿದ್ದಾರೆ ಸರ್ ಆಲ್ರೆಡಿ ಅದನ್ನು ರಿವ್ಯೂ ಮಾಡಿ ಮಾತಾಡಿದ್ದೀವಿ ಹೌದು ಅದು ತಗೊಂಡು ಬಂದಿದ್ದಾರೆ ಒಂದು ಟೆನ್ ಟು ಫಿಫ್ಟಿ ಡೇಸ್ ಮ್ಯಾಕ್ಸಿಮಮ್ ಈ ಮಂತಲ್ಲಿ ಅದನ್ನು ಓಪನ್ ಮಾಡ್ತಾರೆ ಸಪ್ರೇಸ್ಟರ್ ಆಫೀಸ್ಗೆ ಆಲ್ರೆಡಿ ಅಧಿಕಾರಿಗಳು ಬಂದು ಜಾಗವನ್ನು ಗುರುತಿಸಿ ಹೋಗಿದ್ದಾರೆ ಜಾಗ ನೋಡಿದರೆ ಸಪ್ರೇಷನ್ ಆಫೀಸ್ಗೆ ಜಾಗವನ್ನು ಗುರುತಿಸಿಕೊಂಡು ಹೋಗಿದ್ದಾರೆ ಅದನ್ನು ಇಷ್ಟರಲ್ಲಿ ಓಪನ್ ಮಾಡುವಂತ ಕೆಲಸ ಏನು ತಮ್ಮ ಪಬ್ಲಿಕ್ ಇಂಟ್ರೆಸ್ಟು ರೈತರ ಇಂಟ್ರೆಸ್ಟು ಕಾರ್ಮಿಕರ ಇಂಟ್ರೆಸ್ಟ್ ಏನು ಇದೆಯೋ ಖಂಡಿತವಾಗ್ಲೂ ನಾವು ಅದರ ಪರವಾಗಿ ಇದೀವಿ ನಿಮ್ಮ ಜೊತೆಲಿ ಇರ್ತೀವಿ ಸರ್ ಖಂಡಿತವಾಗ್ಲೂ ಜೊತೆಲಿ ಅದರ ಪರವಾಗಿರ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ ಅದೇ ರೀತಿ ತಾಲೂಕು ಕೇಂದ್ರನಾಗಿ ಇದನ್ನು ಮಾಡೋದು ಇವತ್ತೇ ಅಲ್ಲ ಯಾವತ್ತೂ ಪ್ರಪೋಸಲ್ ಆಗಿ ಎರಡು ವರ್ಷ ಆಯಿತು ನಾವು ಶಾಸಕ ಪ್ರಪೋಸಲ್ ಹೋಯ್ತು ನಾನು ಕೃಷ್ಣ ಬರೇಗೌಡ ಸಾಹೇಬ್ರಿಗೆ ಮಾತಾಡಿದೆ ಇವಾಗ ಯಾವುದು ತಾಲೂಕುಗಳನ್ನು ಮಾಡೋದಿಲ್ಲ ಲಾಸ್ಟ್ ಮೂಮೆಂಟ್ ಅಲ್ಲಿ ಮಾಡ್ತೀವಿ ಯಾಕಂದ್ರೆ ಆಲ್ರೆಡಿ ಮೊನ್ನೆ ಸರ್ಕಾರದಲ್ಲಿ ತಾಲೂಕುಗಳನ್ನಾಗಿ ಮಾಡಿರೋದ್ರಲ್ಲಿ ಪೊಲೀಸ್ ಸ್ಟೇಷನ್ ಜಾಗ ಇಲ್ಲ ಯಾವುದಕ್ಕೂ ಜಾಗ ಇಲ್ಲಿ ಆಗೋಗ್ಬಿಟ್ಟಿದೆ ಎಲ್ಲ ಮನೆಗಳಲ್ಲಿ ಆಫೀಸ್ಗಳು ಮಾಡ್ಕೊಂಡಿದ್ದಾರೆ ಆದ್ರಿಂದ ಇವಾಗ ಮಾಡೋದು ಬೇಡ ಅದೆಲ್ಲ ಆಗ್ಲಿ ಮುಂದಿನ ದಿನಗಳಲ್ಲಿ ಮಾಡೋಣ ಇದು ತಾಲೂಕ್ ಪ್ರಪೋಸಲಲ್ಲಿ ಕನ್ಫರ್ಮ್ ಆಗಿ ಇದೆ ಆಗುತ್ತೆ ಬೇಡ ಮುಂದಕ್ಕೂ ಆಗುತ್ತೆ ಇದು ಅಂತ ಹೇಳ್ತಾ ಆಮೇಲೆ ಇವತ್ತು ನಾಲ್ಕು ಇಂದ್ರ ಕ್ಯಾಂಟೀನ್ ನಮ್ಮ ಜಿಲ್ಲೆಗೆ ನಮ್ಮ ಸುರೇಶ್ ಅಣ್ಣವನ್ನ ನಾವು ನೆನೆಸ್ಕೋಬೇಕು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸುರೇಶ್ ಅಣ್ಣವರು ನಾಲ್ಕು ಇಂದಿರಾ ಕ್ಯಾಂಟೀನ್ ಒಂದು ನಮ್ಮ ಯುವಂಗಲ್ಲು ಪಟ್ಟಣ ಪಂಚಾಯತಿಲಿ ಒಂದು ಮಾಲೂರಲ್ಲಿ ಒಂದು ಕೆಜಾಪಲ್ಲಿ ಒಂದು ಮುಲ್ಬಾಗಲಲ್ಲಿ ಒಂದು ನಾಲ್ಕು ಇಂದ್ರ ಕ್ಯಾಂಟೀನ್ ಕೊಟ್ಟಿದ್ದಾರೆ ನಾಲ್ಕು ಇಂದಿರಾ ಕ್ಯಾಂಟೀನ್ ಏನಂದ್ರೆ ಅವ್ರ ಉದ್ದೇಶ ಏನಂದ್ರೆ ನಾವು ಅವತ್ತು ನಂಜೇಗೌಡರು ನಾವೆಲ್ಲ ಕೇಳಿದಾಗ ಮಾಡೋಣ ಅವ್ರ ಡಿಪಾರ್ಟ್ಮೆಂಟ್ಗೆ ಬರುತ್ತೆ ಸುರೇಶ್ ಅಣ್ಣ ಅವ್ರ ಡಿಪಾರ್ಟ್ಮೆಂಟ್ಗೆ ಬರುತ್ತೆ ಅದರಿಂದ ಅವರೆಲ್ಲರೂ ಮಾಡೋಣ ಅಂತ ಕೇಳಿದ್ರು ಖಂಡಿತವ್ರು ನಾನು ಸುರೇಶ್ ಅಣ್ಣವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಕೃಷ್ಣ ಬೈರೇಗೌಡ್ರಿಗೂ ಧನ್ಯವಾದಗಳನ್ನು ತಿಳಿಸ್ತೀನಿ ಕೃಷ್ಣ ಬೈರೇಗೌಡರು ಒಂಥರ ಎಂದರೆ ಅವರು ಅರ್ಧ ಎಮ್ ಎಲ್ ಎ ಬಂದ್ಬಿಟ್ಟು ಬ್ಯಾಕ್ ಅರ್ಧ ಎಮ್ ಎಲ್ ಎ ಬಂದ್ಬಿಟ್ಟು ಕೋಲಾರ ವೇಮಗಲ್ಲು ಪಂಚಾಯತ್ಗೆ ಅರ್ಧ ಎಮ್ ಎಲ್ ಎ ಅವರು ಏನೇ ವಿಚಾರ ಇದ್ರು ನಮ್ಗೆ ಅಡ್ವೈಸ್ ಮಾಡಿ ಏ ಇಲ್ಲಪ್ಪ ಹಿಂಗೆ ಮಾಡ್ರಿ ಈ ಥರ ಲೆಟರ್ ಕೊಡಿರಿ ಹಿಂಗೆ ಮಾಡ್ರಿ ಅದನ್ನು ಮಾಡುವಾಗ ನನಗೆ ಹೇಳಿ ನಾನು ನೀವು ಬಂದು ಕೊಟ್ಟಾಗ ನನಗೆ ಹೇಳಿ ನಾನು ಫೋನ್ ಮಾಡ್ತೀನಿ ಅವ್ರಿಗೆ ಅಂತೇಳಿ ಅವರು ನಾವು ಅವ್ರನ್ನ ಫಾಲೋ ಅದ ಮಾಡೋದಲ್ಲ ಅವರು ಫಾಲೋ ಮಾಡ್ತಾರೆ ನಮ್ಮ ನನಗೆ ಮಾಡ್ದೆ ಇದು ಮಾಡ್ದೆ ಇದು ಹೋದ ಫೋನ್ ಮಾಡಿ ಕೊಡು ನನಗೆ ಅಂತ ಹೇಳ್ತಾರೆ ಆ ಥರ